ಬಯಲು ಟಿವಿಗೆ ಸ್ವಾಗತ. ಇದು ಧಮನೇತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ರಾಜಾಬಾದ್ ಫಂಕ್ಷನ್ ಹಾಲ್ ಆಳಂದದಲ್ಲಿ ಫೈತ್ ಗಾಸ್ಪೆಲ್ ಚರ್ಚ್ ಅರ್ಪಿಸುವ ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರಿಸ್ಮಸ್ ಹಬ್ಬದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಪಾಸ್ಟರ್ ಘನ ಯಶವಂತ್ ಕೋಟಿ, ಸ್ಟೇಟ್ ಕೋಆರ್ಡಿನೇಟರ್, ಮಿಷನ್ ಇಂಡಿಯಾ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಕೇಕ್ ಕತ್ತರಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಫಾಟರ್ ಫಾಸ್ಟರ್ ಗಣ ಯಶವಂತ್ ಕೋಟಿ ಮಾತನಾಡಿದರು. ಫೈತ್ ಗ್ಲಾಸ್ ಗಾಸ್ಪೆಲ್ ಚರ್ಚ್ ಅರ್ಪಿಸುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳೊಂದಿಗೆ ಯೇಸುವಿನ ಜೀವನ ಚರಿತ್ರೆ ನಮ್ಮ ಜೀವನದಲ್ಲಿ ಮತ್ತು ನಮ್ಮ ಮಕ್ಕಳ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾದರೆ ನಮ್ಮ ಜೀವನ ಸಾರ್ಥಕವಾಯಿತು ಎಂದು ತಿಳಿಸಿದರು. ಸಭಿಕರು ಕ್ರಿಸ್ಮಸ್ ವಿಶೇಷ ಸಂದೇಶಕರು ಫಾಸ್ಟರ್ ಶಂಕರ್ ಅವರು ಯೇಸು ಕ್ರಿಸ್ತನ ಜನನ ಕುರಿತು ಸಂದೇಶ ನೀಡಿದರು. ಹಿರಿಯ ಸೇವಕರಾದ ಘನ ಶದ್ರಕ್ ಫಾಸ್ಟರ್ ಅವರು ಎಲ್ಲಾ ಜನರಿಗಾಗಿ ಶಾಂತಿ, ಸಮಾಧಾನ, ಎಲ್ಲರೂ ಪ್ರೀತಿಯಿಂದ ಇರುವಂತೆ ಪ್ರಾರ್ಥನೆ ಮಾಡಿದರು. ಫಾಸ್ಟರ್ ಸುನಿಲ್ ಸಂತು ಅವರು ವಿಶೇಷವಾದ ಕ್ರಿಸ್ಮಸ್ ಗೀತೆಗಳನ್ನು ಹಾಡಿದರು. ಇದೇ ವೇಳೆಯಲ್ಲಿ ಮುದ್ದು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜರುಗಿತು. ಈ ಸಂದರ್ಭದಲ್ಲಿ ಮಹಾಂತಪ್ಪ ಸಾಲೆಗಾಂವ್, ಮಾದಿಗ ಸಮಾಜ ಮುಖಂಡರು, ಯೇಸುವಿನ ಅನ್ವಯಿಗಳು, ಮುದ್ದು ಮಕ್ಕಳು, ಮಹಿಳೆಯರು ಹಬ್ಬದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
Happy Christmas. Christmas ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಪಾಸ್ಟರ್ ಯಶವಂತ್ ಕೋಟಿ, ಫೇತ್ ಗಾಸ್ಪೆಲ್ ಚರ್ಚ್ ಆಳಂದ್. ಇಲ್ಲಿ ನಾನು ಸಭಾಪಾಲಕನಾಗಿದ್ದೇನೆ. ನಾವು ಪ್ರತಿ ವರ್ಷದಂತೆ, ಅಂದರೆ ಸುಮಾರು ಹತ್ತು ವರ್ಷಗಳಿಂದ ನಾವು ಆಳಂದ್ ಪಟ್ಟಣದಲ್ಲಿ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಈ ಕ್ರಿಸ್ಮಸ್ ಹಬ್ಬ ಪ್ರತಿಯೊಬ್ಬ ಜನರಿಗೂ ಕೂಡ ಶಾಂತಿ, ಸಮಾಧಾನ, ಸಂತೋಷ, ನೆಮ್ಮದಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋರಾಗಿದ್ದೇವೆ. ವಿಶೇಷವಾಗಿ ನಾವು ಯಾವುದೇ ಒಂದು ತಾರತಮ್ಯ ಮಾಡದೆ ಎಲ್ಲ ಜನ ಸೇರಿ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಇದರಲ್ಲಿ ಅನೇಕರು ಗಣ್ಯ ವ್ಯಕ್ತಿಗಳು ಬಂದಿರ್ತಾರೆ ಮತ್ತು ಅನೇಕ ಫಾದರ್ಗಳು ಬಂದಿರ್ತಾರೆ. ಹೀಗಾಗಿ ಇವತ್ತಿನ ದಿನ ಭಾಳ ಸಂತೋಷವಾಗಿ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ದೇವೆ. ಈ ಕ್ರಿಸ್ಮಸ್ ಹಬ್ಬ ಮಾಡುವಂಥ ಉದ್ದೇಶ, ಆ, ಈ ಯೇಸು ಸ್ವಾಮಿ ಆ, ಈ ಲೋಕಕ್ಕೆ ಎಲ್ಲರಿಗೂ ಕೂಡ ಶಾಂತಿ ಸಮಾಧಾನ ಕೊಡೋಕ್ಕೋಸ್ಕರ ಅವರು ಎರಡು ಸಾವಿರ ವರ್ಷಗಳಿಂದ ಈ ಭೂಮಿಗೆ ಬಂದಿದ್ದಾರೆ. ಅದಕ್ಕೋಸ್ಕರ ಈ ಗುಡ್ ನ್ಯೂಸು ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಜನ ಸಂತೋಷವಾಗಿರಬೇಕು, ಸಮಾಧಾನವಾಗಿರಬೇಕು, ಪ್ರೀತಿಯಿಂದ ಇರಬೇಕು ಎಂಬುದಾಗಿ ಒಂದು ಕ್ರಿಸ್ಮಸ್ ಹಬ್ಬ ಆಚರಿಸ್ತಿ ಈ ಸ್ಥಳದಲ್ಲಿ ನಾವು ಪ್ರತಿ ವರ್ಷದಂತೆ ಸುಮಾರು ಹತ್ತು ವರ್ಷಗಳಿಂದ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.